ನಮಸ್ಕಾರ ಗುರುಗಳೇ.
ನಮಸ್ತೆ.
ನಿಮ್ಮ ಮುಂದೆ ಇವಾಗ ನನ್ನ ಎರಡನೇ ಪ್ರಶ್ನೆ. ಗುರುಗಳೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳವರು ಹೇಳಿದ್ರು, ವೀರಭೋಗ ವಸಂತರಾಯರಾಗಿ ನಾನು ಬಂದು ದುಷ್ಟ ಸಂಹಾರ ಮಾಡ್ತೀನಿ ಅಂತ. ಹೀಗೆ ಒಂದು ಕಾಲಜ್ಞಾನನೇ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನಗಳೆಲ್ಲ ಓದ್ಬೇಕಾದ್ರೆ ಹೆಣ್ಣಿಂದ ಯುಗಾಂತ್ಯ, ಕಲಿಯುಗಾಂತ್ಯ ಆಗತ್ತೆ ಅಂತ ಹೇಳ್ತೀವಿ. ಒಂದು ಕಡೆ ಅದನ್ನ ಕೊಟ್ಟಿದ್ದಾರೆ.
ಯಾವ ಕಾಲಜ್ಞಾನದಲ್ಲಿ?
ಒಂದು ಬುಕ್ ಅಲ್ಲಿ ಓದ್ಬೇಕಾದ್ರೆ ಗುರುಗಳೇ, ಅದ್ರಲ್ಲಿ ಹೆಣ್ಣಿಂದ ಅಂತ್ಯ ಅಂತ ಕೊಟ್ಟಿದ್ದಾರೆ. ನಾವು ಹಿಂದಿನ ಯುಗಗಳು ನೋಡಿದ್ರೆ ದ್ವಾಪರ ಯುಗ ಆಗಿರ್ಬೋದು, ತ್ರೇತಾಯುಗ ಆಗಿರ್ಬೋದು, ಆ ಯುಗಗಳು ಅಂತ್ಯ ಆಗೋದಕ್ಕೆ, ಒಂದು ದುಷ್ಟ ಸಂಹಾರ ಆಗೋದಕ್ಕೆ ಕಾರಣಕರ್ತೆಯಾಗಿ ಒಂದು ಹೆಣ್ಣೇ ಇದ್ಲು. ಈಗ ಕಾಲ ಒಂದು ಕಡೆ ಕಲಿಯುಗದಲ್ಲಿ ಅಂತ್ಯಕ್ಕೂ ಹೆಣ್ಣು ಕಾರಣ ಅಂತ ಇದೆ. ವೀರಭೋಗ ವಸಂತರಾಯರು ಅವತಾರ ಎದ್ದು ಬಂದು ನಾನು ದುಷ್ಟ ಸಂಹಾರ ಮಾಡ್ತೀನಿ, ಕಲಿಯುಗ ಅಂತ್ಯ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಹೇಗೆ ಗುರುಳೆ, ಇದರಲ್ಲಿ ಕಲಿಯುಗ ಅಂತ್ಯ ಆಗೋದು ಹೆಣ್ಣಿಂದ ಅಂತ್ಯ ಆಗುತ್ತಾ ಅಥವಾ ವೀರಭೋಗ ವಸಂತರಾಯರಿಂದ ಅಂತ್ಯ ಆಗುತ್ತಾ ಗುರುಳೆ?
ನೋಡಿ, ಎಷ್ಟು ಒಂದು ಅಪರೂಪವಾಗದಿರ್ತಕ್ಕಂಥ ಪ್ರಶ್ನೆ ಇದು. ಒಂದು ಈ ಆತಂಕ ಮೂಡಿಸ್ತಕ್ಕಂಥ ಪ್ರಶ್ನೆನೂ ಕೂಡ ಆಗಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ಪ್ರಥಮವಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ಈ ಕಲಿಯುಗ ಹೆಣ್ಣಿಂದ ಅಂತ್ಯ ಆಗುತ್ತಾ ಅಂತ ನೀವು ಕೇಳ್ತೀರಿ. ದ್ವಾಪರಯುಗ ಯಾರಿಂದ ಅಂತ್ಯ ಆಗಿದ್ದು?
ದ್ರೌಪದಿ.
ತ್ರೇತಾಯುಗ ಅಲ್ವಾ?
ಸೀತೆ
ಇದು ಕೂಡ ಕಾರಣಕರ್ತೆ. ನೋಡಿ, ಒಂದು ಈ ಪ್ರತಿ ಒಂದಕ್ಕೂ ಕಾರಣಕರ್ತೆ ಹೆಣ್ಣು ಅಂತ ನಾವು ಹೋಲಿಸ್ತೀವಿ. ಪ್ರತಿ ಒಂದಕ್ಕೂ ಕಾರಣ ಹೆಣ್ಣು. ಅವಳು ತಾಯಿನೂ ಆಗಬಲ್ಲೆ, ಸಂಹಾರ ಮಾಡ್ತಕ್ಕಂಥ ರಾಕ್ಷಸಿನೂ ಆಗಬಲ್ಲದು.
ಆಗ್ಬೋದು.
ಅದಕ್ಕೋಸ್ಕರ ನಮ್ಮ ಸನಾತನ ಧರ್ಮದಲ್ಲಾಗ್ಬೋದು, ನಮ್ಮ ದೇಶಿ ಪದ್ಧತಿ ಧರ್ಮಗಳಲ್ಲಿ ಆಗ್ಬೋದು, ಹೆಣ್ಣಿಗೆ ಒಂದು ಸ್ಥಾನವನ್ನ ಕೊಟ್ಟಿದ್ವಿ, ಬಹಳ ಒಂದು ತಾಯಿ ಸ್ಥಾನವನ್ನ ಕೊಟ್ಟಿದ್ವಿ. ಹಾಗಾಗಿ ಈ ವೀರವಸಂತರ ಬರ್ತಕ್ಕಂಥದ್ದು ಒಂದು ಹೆಣ್ಣಿನ ಕೋರಿಕೆಗಳಿಂದನೇ, ಒಂದು ಹೆಣ್ಣಿನ ಬೇಡಿಕೆಗಳಿಂದನೇ ಬರುತ್ತೆ.
ಇದೇ ಹೇಗೆ ಗುರುಗಳೇ?
ಯಾಕೆ ಅಂತ ಹೇಳಿ ನಾ ಹೇಳ್ತೀರಿ ಮುಂದಿನ ಹೇಗೆ ಹೇಗೆ ಅಂತ. ನೋಡಿ, ಒಂದು ಜನನ ಆಗಬೇಕಿದ್ರು ಕಾರಣ ಹೆಣ್ಣು.
ಹೆಣ್ಣೆ.
ಜನನ ಆಗ್ಬೇಕಿದ್ರು ಕಾರಣ, ನಾವು ಹುಟ್ಟಬೇಕಾದ್ರೂ ಕಾರಣ ಹೆಣ್ಣು. ಹಾಗಾಗಿ ಈ ಒಂದು ನಾವು ಮುಂದಿನ ಪೀಳಿಗೆಯಲ್ಲಿ ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೂ ಕೂಡ ಹೆಣ್ಣೆ, ಪ್ರತಿಯೊಂದಕ್ಕೂ ಕೂಡ ಹೆಣ್ಣು ಅನ್ವಯಿಸ್ತಲ್ಲ. ಅದಕ್ಕೋಸ್ಕರ ನಮ್ಮ ಸನಾತನ ಧರ್ಮದಲ್ಲಿ ಭೂಮಿಯನ್ನ ಒಂದು ಹೆಣ್ಣಿಗೆ ಹೋಲಿಸಿದ್ರು, ಭೂಮಿ ತಾಯಿ ಅಂತ ಹೋಲಿಸಿದ್ರು, ಭೂಮಿ ತಾಯಿಯನ್ನ ಹೋಲಿಸಿದ್ರು. ನೀವು ಹೇಳಿದ್ರಿ ಒಂದು ಎಲ್ಲೋ ಓದ್ಬೇಕಿದ್ರೆ ಒಂದು ಕಾಲಜ್ಞಾನದಲ್ಲಿ ಹೆಣ್ಣಿಂದ ಅಂತ್ಯ ಅಂತಕ್ಕಂಥದ್ದು.
ಹೌದು.
ಪ್ರತಿಯೊಂದು ಕೂಡ ಪ್ರಾರಂಭ ಆಗೋದು ಹೆಣ್ಣಿಂದನೇ, ಅಂತ್ಯ ಆಗೋದು ಹೆಣ್ಣಿಂದನೇ.
ಹೆಣ್ಣೆ.
ಜೀವನದಲ್ಲೂ ಕೂಡ ಅಷ್ಟೇನೆ, ಜೀವನನೂ ಕೂಡ ಅಷ್ಟೇನೆ, ಜೀವನದಲ್ಲೂ ಕೂಡ ಅಷ್ಟೇನೆ, ಪ್ರತಿಯೊಂದು ಕೂಡ ಅಷ್ಟೇನೆ ಹೆಣ್ಣಿಂದನೇ ಅಂತ್ಯ ಆಗ್ತಕ್ಕಂಥದ್ದು. ಈ ಒಂದು ಘಟನೆಗಳನ್ನ ನೀಡ್ತಾ ಬಂದಾಗ ನೀವು ಆವಾಗ್ಲೇ ಅನ್ಕೊಂಡ್ವಿ, ಹಾಗಿದ್ರೆ ಹೆಣ್ಣಿಂದ ಅಂತ್ಯ ಆಗಾಗಿದ್ರೆ ವಸಂತರಾಯರು ಯಾಕೆ ಬರ್ಬೇಕು?
ಹೌದು,
ವಸಂತರಾಯರು ಯಾಕೆ ಬರ್ಬೇಕು? ವಸಂತರಾಯರಿಗೆ ಏನ್ ಕೆಲ್ಸ? ವೀರ ವಸಂತರಾಯರು ಕತ್ತಿ ಎತ್ಕೊಂಡ್ ಬರ್ತಾರೆ, ಅವತಾರಗಳನ್ನ ತಾಳ್ತಾರೆ, ದುಷ್ಟರನ್ನ ಸಂಹಾರ ಮಾಡ್ತಾರೆ ಅಂತೆಲ್ಲ ಕೂಡ ನೀವು ಅನ್ಕೊಬೋದು ವಸಂತರಾಯರಿಗೆ ಏನ್ ಕೆಲ್ಸ ಅಂತ. ನೋಡಿ, ಕಾರಣಕರ್ತೆ.
ಕಲಿಯುಗನ ಅಂತ್ಯ ಮಾಡ್ಬೇಕಂದ್ರೆ ಒಂದು ಹೆಣ್ಣು ಅಂತ ಒಂದು ಎಲ್ಲ ಓದಿದೆ, ಅದು ಖಚಿತವಾಗಿ ಖಂಡಿತವಾಗಿ ನಿಜ, ಖಂಡಿತವಾಗಿ ನಿಜ. ಅದನ್ನು ನೀವು ಪ್ರಶ್ನೆ ಮಾಡ್ಬೋದು, ಯಾಕೆ ಗುರುಗಳಾಗಿದ್ರೆ ಹೆಣ್ಣಿಗೆ ಏನ್ ಕೆಲಸ, ಕಲಿಯುಗಕ್ಕೂ ಅಂತ್ಯಕ್ಕೆ ಏನಾಗಿದೆ, ಇದು ಕಾರಣಕರ್ತ ಹೆಣ್ಣೆ ಹೆಂಗಾದ್ಲು, ಹಾಗಿದ್ರೆ ವೀರವಸಂತರ ಏನಾಗ್ಬೇಕು ಅಂತಕ್ಕಂಥದ್ದು. ನೋಡಿ, ಇದು ನಾವು ಆವಾಗಲೇ ಹೇಳಿದ್ರೆ ಎಲ್ಲದನ್ನು ಆಗು ಹೋಗುಗಳು ಏನೇ ಆಗ್ಬೇಕಿದ್ರು ಹೆಣ್ಣು ಒಂದು ಇದು ಕಾರಣ ಅಂತಾನು ಕೂಡ ಹೇಳಿದ್ರು. ಸಂಹಾರ ಮಾಡೋದು ಎಣ್ಣೆ, ಒಂದು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಎಣ್ಣೆ, ನಾಶ ಮಾಡೋದು ಎಣ್ಣೆ, ಅಭಿವೃದ್ಧಿ ಮಾಡೋದು ಎಣ್ಣೆ. ಹಾಗಾಗಿ ಇದು ಯಾಕೆ ಬರ್ತಿದ್ದಾರೆ ವೀರವಸಂತರಾಯರು? ಇದು ಎಣ್ಣೆ ಕಾರಣ. ಒಂದು ಹೆಣ್ಣಿಂದ ಅಂತ್ಯ ಆಗ್ಬೇಕು. ಕೋರಿಕೆಗಳನ್ನ ಇಟ್ಟಿರ್ತಕ್ಕಂಥದ್ದು ವೀರವಸಂತರಾಯರ ಹತ್ರ. ವೀರವಸಂತರಾಯರು ಆಡಳಿತಕ್ಕೆ ಬರ್ಬೇಕಾದ್ರೆ, ಕಲಿಯುಗನ ಅಂತ್ಯ ಮಾಡ್ಬೇಕಾದ್ರೆ ಒಂದು ಎಣ್ಣೆ ಕಾರಣ. ಅದು ಯಾರು ಅಂತ ಹೇಳಿದ್ರೆ ಭೂಮಿ ತಾಯಿ. ಈಗ ಒಂದು ಬೇರೆ ಬೇರೆ ಪ್ರಶ್ನೆಗಳು ಉಟ್ಕೊಂಬೋದು ನಮ್ಮ ತಲೆಯಲ್ಲಿ ಕೂಡ. ಕಾರಣ ಇದಾಗಿರುತ್ತೆ. ಶ್ರೀರಾಮ ಕಾಡಿಗೆ ಹೋಗ್ಬೇಕಾದ್ರೆ ಕಾರಣ ಯಾರು?
ಹೆಣ್ಣೇನೆ
ಅಲ್ವಾ? ಕೃಷ್ಣ ಅಂತ್ಯ ಆಗ್ಬೇಕಾದ್ರೆ ಕಾರಣ ಯಾರು?
ಗಾಂಧಾರಿ ಶಾಪ, ಹೆಣ್ಣೆ,
ಭಸ್ಮಾರ್ಕ ಮಹಾನು ರಾಕ್ಷಸ. ಅವನು ಯಾವುದನ್ನು ಬೇಕಾ ಸಂಹಾರ ಮಾಡ್ಬೋದು, ಅವನ್ ಏನನ್ನು ಬೇಕಾ ಭಸ್ಮ ಮಾಡುವಂತ ಶಕ್ತಿ ಅವನಲ್ಲಿತ್ತು. ಇಡೀ ಜಗತ್ತನ್ನ, ಇಡೀ ಬ್ರಹ್ಮಾಂಡವನ್ನ, ಈ ದೇವಲೋಕವನ್ನೇ ಭಸ್ಮ ಮಾಡ್ತಕ್ಕಂಥ ಶಕ್ತಿ ಅವನಲ್ಲಿತ್ತು. ಯಾರಿಂದ ಅವನ ಅಂತ್ಯ ಆದ?
ಮೋಹಿನಿ,
ಒಂದು ಹೆಣ್ಣು ಹೆಂಗಸಿಂದ, ಒಂದು ಹೆಣ್ಣಿಂದ.
ಹೌದು.
ಅದಕ್ಕೋಸ್ಕರ ಕಾರಣಕರ್ತ ಎಲ್ಲ ಹೆಣ್ಣು. ಹಾಗಾಗಿ ಪ್ರತಿಯೊಂದು ಕೂಡ ವೀರವಸಂತರಾಯರು ಅವತಾರ ತಾಳ್ಕೊಂಡ್ ಬರ್ತಿರೋದು ಒಂದು ಹೆಣ್ಣಿನ ಕೋರಿಕೆಗೋಸ್ಕರ. ಆ ಹೆಣ್ಣು ಯಾರು? ನಮ್ಮ ಭೂಮಿ ತಾಯಿ.
ಭೂಮಿ,
ಅದಕ್ಕೋಸ್ಕರ ಇದು ಕಾರಣ ಯಾರಾದ್ರೂ ಭೂಮಿ ತಾಯಿ.
ಭೂಮಿ ತಾಯಿ
ತಾಯಿ ಯಾರು?
ಹೆಣ್ಣಾಗಿ.
ಹೆಣ್ಣಂದು. ಅದಕ್ಕೋಸ್ಕರ ಒಂದು ಹೆಣ್ಣಿಂದ ಸಂಹಾರ ಕಲಿಯುಗ.
ಭೂಮಿ ತಾಯಿಗೆ ಕಲಿಯುಗ ಅಂತ್ಯ ಆಗ್ಬೇಕು ಅನ್ನೋದು ಭೂಮಿ ತಾಯಿಗೆ ಹೇಗೆ ಗುರುಗಳೇ? ಅದಕ್ಕೆ ಹೇಗೆ ಸಂಬಂಧ ಆಗುತ್ತೆ?
ನೋಡಿ, ಇವತ್ತು ಯಾಕೆ ಬಂತು ಭೂಮಿ ತಾಯಿಗೆ ಏನ್ ಸಂಬಂಧ ಅಂತಕ್ಕಂಥದ್ದು. ಮನುಷ್ಯ ಕಲಿಯುಗದಲ್ಲಿ ಮಾಡಬಾರದನ್ನೆಲ್ಲ ಮಾಡ್ತಿದ್ದ. ಮತ್ತು ಒಂದು ಉದಾಹರಣೆಗೆ ನಾವು ನಿಮ್ಮ ಹತ್ರ ಕೂತ್ಕೊಂಡಿದ್ವಿ, ನೀವು ನಮ್ಗೆ ಊಟ ಕೊಟ್ರಿ, ನಮಗ್ ತಿಂಡಿ ಕೊಟ್ರಿ, ಬಟ್ಟೆ ಕೊಟ್ರಿ, ಒಳ್ಳೆ ಎಲ್ಲ ಅನುಕೂಲಗಳನ್ನ ಮಾಡ್ಕೊಟ್ರಿ. ನಿಮಗೆ ಸದಾ ನಾವು ಕಿರುಕುಳಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನ್ರಿಂದ? ನಮ್ಮ ಅಹಮ್ಮಿಂದ, ನಮ್ಮ ದುರಾಸೆಗಳಿಂದ, ನಮ್ಮ ವ್ಯಾಮೋಹಗಳಿಂದ. ಈಗ ನೀವು ಊಟ ಕೊಟ್ರಿ, ಹೊಟ್ಟೆ ತುಂಬ ಊಟ ಕೊಟ್ರಿ, ನಿನ್ನೆನೆ ನಾವು ಕಿತ್ತು ತಿಂದ್ ಬರ್ಬೇಕಾದ್ರೆ, ನಿಮ್ಮನ್ನೇ ನಾವು ಕಿತ್ತು ತಿನ್ಬೇಕು ಅಂದ್ರೆ, ಅದೇ ರೀತಿ ಕಲಿಯುಗದಲ್ಲಿ ಮನುಷ್ಯ ಅದೇ ರೀತಿ ಮಾಡ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ಕಲಿಯುಗದ ಮೇಲೆ, ಕಲಿಯುಗದಲ್ಲಿ ಭೂಮಿ ತಾಯಿ ಮೇಲೆ ನಾವು ಏನೆಲ್ಲ ಮಾಡಬಾರದನ್ನೆಲ್ಲ ಮಾಡ್ತಿದೀವಿ.
ಹೌದು,
ಏನೆಲ್ಲ ಮಾಡ್ತಿದ್ದೀರಿ? ಮಾಡಬಾರದನ್ನೆಲ್ಲ ಮಾಡ್ತಿದ್ದೀರಿ. ಏನ್ ಗುರುಗಳಾಗಿದ್ರೆ ಏನ್ ಮಾಡ್ತಿದ್ದೀರಿ? ನಮ್ಗೇನು ಅಧಿಕಾರ ಇಲ್ವಾ ಮಾಡಷ್ಟು?
ನಿಮಗ್ ನೀವು ಮಾಡ್ಕೊಳ್ಳಿ. ಭೂಮಿ ತಾಯಿ ನಾವು ತೊಂದರೆ ಮಾಡ್ತಿದ್ರೆ ಎಷ್ಟೋ ಸಾವಿರಾರು ಅಡಿಗಳನ್ನ ಬೋರ್ವೆಲ್ ಅನ್ನ ಕರೆಸ್ತಾ ಇದೆ.
ಪ್ರಕೃತಿ ನಾಶ ಆಗ್ತಾ ಇದೆ.
ಭೂಮಿ ತಲೆ ಮೇಲೆ, ಭೂಮಿ ತಾಯಿ ತಲೆ ಮೇಲೆ ತೂತುಗಳನ್ನ ಹಾಕ್ತಿದೀವಿ ನಾವು. ಎಷ್ಟೋ ಭಾರವನ್ನ ತಂದು ಸುರಿತಿರ್ತೀರಿ. ಇವತ್ತು ಎಲ್ಲೋ ಇರ್ತಕ್ಕಂತ ಒಂದು ರಾಸಾಯನಿಕ ವಸ್ತುಗಳನ್ನ ಎಲ್ಲೆಲ್ಲೋ ಯಾವ್ದ್ಯಾವ್ದನ್ನೋ ಒಂದು ನಮ್ಮ ಇವರು ವಿಜ್ಞಾನಿಗಳು ಅಂತಕ್ಕಂಥವ್ರು ಯಾರಿದ್ರು ಅವರೆಲ್ಲ ಕಂಡಿಡಿದು ಕಂಡಿಡಿದು ಏನೆಲ್ಲ ಪ್ರಯೋಗ ಮಾಡ್ತಿದ್ದಾರೆ ಭೂಮಿ ಮೇಲೆ. ಮಾಡಬಾರ್ದು ಕರ್ಮಗಳನ್ನ ನಾವು ಮಾಡ್ತಿದೀವಿ. ಹಾಗಾಗಿ ಚಿತ್ರಹಿಂಸೆ ಯಾರಿಗಾಗ್ತಿದೆ?
ಭೂಮಿ ತಾಯಿ,
ನಮಗಾಗ್ತಿದ್ಯೋ ನಿಮ್ಗಾಗ್ತಿದ್ಯೋ? ಭೂಮಿ ಆಗ್ತಿರೋದು ಭೂಮಿ ತಾಯಿಗೆ.
ಭೂಮಿ ತಾಯಿ, ಭೂಮಿ ತಾಯಿ,
ಭಾರವನ್ನ ತಗೊಂಬಂದ್ ತಗೊಂಬಂದ್ ನಿಮ್ ತಲೆ ಮೇಲೆ ಹಾಕ್ತಾನೆ ಇದ್ರೆ ಬೇಡದೇ ಇರೋದನ್ನೆಲ್ಲ ಯಾರಿಗಾಗುತ್ತೆ ಭಾರ? ನಮಗಾಗುತ್ತಾ ನಿಮ್ಗಾಗುತ್ತಾ?
ಭೂಮಿ ತಾಯಿಗೆ.
ಅದಕ್ಕೆ ಆ ರೀತಿ ಭೂಮಿ ತಾಯಿಗೆ ತುಂಬಾ ಭಾರವಾದಾಗ, ತುಂಬಾ ಒಂದು ಈ ಅಧರ್ಮಗಳು ಹೆಚ್ಚಾದಾಗ ಭೂಮಿ ತಾಯಿ ವಿಷ್ಣು ಹತ್ರ ಬೇಡಿಕೆ ಇಟ್ಟರು. ಏನಪ್ಪಾ ಭೂಮಿ ತಾಯಿಗೆ ಏನ್ ಸಂಬಂಧ? ನೀವು ಕೇಳಿದ್ರಿ ನಮ್ಗೆ ಭೂಮಿ ಯಾಕೆ ಭೂಮಿ ತಾಯಿ ಹೋಗಿ ಕೇಳಿದ್ಲು ಇದನ್ನ ಈ ಕಲಿಯುಗನ ಅಂತ್ಯ ಮಾಡಿ ಅಂತ.
ಹೌದು,
ಭೂಮಿ ತಾಯಿ ಭಾರವನ್ನ ಇಳಿಸೋದಕ್ಕೋಸ್ಕರ ವೀರವಸಂತರಾಯರು ಬರ್ತಕ್ಕಂಥದ್ದು. ಕಾರಣಕರ್ತರು ಎಣ್ಣೆ ಆಗಿದ್ದಾಳೆ, ಎಣ್ಣೆ. ಹಾಗಾಗಿ ಅದಕ್ಕೋಸ್ಕರ ನಾವು ಮಾಡಬಾರ್ದನ್ನೆಲ್ಲ ಮಾಡ್ತಿದೀವಿ, ಏನೆಲ್ಲ ಮಾಡ್ತಿದೀರಿ ಅದನ್ನೆಲ್ಲ ಭಾರವನ್ನ ಇಳಿಸೋದಕ್ಕೋಸ್ಕರ ವೀರವಸಂತರಾಯರು ಬರ್ತಿರ್ತಕ್ಕಂಥದ್ದು. ಯಾಕೆ ವೀರವಸಂತರಾಯರು ಮೊರೆ ಹೋಗಿದ್ದಾರೆ ಭೂಮಿ ತಾಯಿ ಅಂತ ಹೇಳಿದ್ರೆ, ಭೂಮಿ ತಾಯಿ ನೇರವಾಗಿ ಜನಗಳ ಮೊರೆನೇ ಹೋಗಿದ್ದಿದ್ರೆ ಭೂಮಿ ತಾಯಿನೇ ಸ್ಟಾಪ್ ಮಾಡ್ತಕ್ಕಂಥ ಶಕ್ತಿ ಮನುಷ್ಯನಿಗಿದೆ.
ಮನುಷ್ಯನಿಗೆ,
ಇವತ್ತು ಮಾಡ್ರನ್ ರಾಕ್ಷಸರು ಅಂತ ನಾವೇನ್ ಹೇಳ್ತಿರೋ ಮಾಡ್ರನ್ ರಾಕ್ಷಸರಿಗಿದೆ. ಇವತ್ತು ದೇವರನ್ನೇ ಬೆದರಿಸ್ತಕ್ಕಂಥ ಶಕ್ತಿ ಮಾನವನಿಗಿದೆ.
ಮನುಷ್ಯ.
ಹಾಗಾಗಿ ವಸಂತರಾಯರು ಅಂತಕ್ಕಂಥವ್ರು ಯಾರಿದ್ದರು ಈಗ ಹುಟ್ಟಿದ್ದಾರೆ ಅಂತ ಮಾತುಗಳನ್ನು ಕೂಡ ಬರ್ತಿದೆ. ಹುಟ್ಟಿದ್ದಾರೆ, ಆ ಹುಟ್ಟಿ ಅವ್ರಿಗೆ ಎಷ್ಟೆಷ್ಟು ಶಕ್ತಿಗಳನ್ನ ಬೇಕೋ ಅವ್ರ ಸಾಧನೆಗೆ ಒಳಗಾಗಿದ್ದಾರೆ. ಅವ್ರು ಬಂದು ಕಲಿಯುಗನ ಸಂಹಾರ ಮಾಡೇ ಮಾಡ್ತಾರೆ, ಸತ್ಯಯುಗನ ಭೂಮಿ ತಾಯಿ ಭಾರನ ಎತ್ತೆತ್ತೆತ್ತೆತ್ತಾರೆ. ಇದಕ್ಕೆಲ್ಲ ಕಾರಣಕರ್ತೆ ಎಣ್ಣೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ತುಂಬಾ ಉಪಯುಕ್ತ ಮಾಹಿತಿ ಗುರುಗಳೇ. ಅದು ನನಗೆ ಕನ್ಫ್ಯೂಸ್ ಆಗ್ತಿತ್ತು, ನನಗೆ ಒಂದು ತುಂಬಾ ಗೊಂದಲ ಆಯ್ತು. ಒಂದ್ ಕಡೆ ವೀರ ವಸಂತರಾಯರು ಬರ್ತಾರೆ, ಈ ಕಡೆ ಹೆಣ್ಣಿಂದ ಅಂತ್ಯ ಆಗತ್ತಂತ ಗೊಂದಲ ಆಯ್ತು. ತುಂಬಾ ಪರಿಹಾರ ಆಯ್ತು ಗುರುಗಳೇ. ಧನ್ಯವಾದಗಳು.
ನಮಸ್ತೆ, ತಮ್ಗಳಿಗೂ ಕೂಡ ನಮಸ್ಕಾರ.